ಅಮ್ಮ, ಒಂಚೂರು ಗ್ಲೂಕೋಸ್ ಪುಡಿ ಕೊಡೆ, ಸುಸ್ತಾಗ್ತಾ ಇದೆ.
ಕಿಟ್ಟ, ನನಗೆ ಅದು ಯಾಕೆ ಜೀವ ತಿನ್ನಕ್ಕೆ ಹಿಂಗೆ ಮಾಡ್ತೀಯನೋ ನಂಗಂತೂ ಅರ್ಥ ಆಗಲ್ಲ ನೋಡು. ಸುಸ್ತಾಗಿದ್ದು ಅಲ್ಲ, ಏನೂ ಅಲ್ಲ, ನಿಂಗೆ ಒಟ್ಟಿನಲ್ಲಿ ಏನಾರು ಮನೇಲಿದ್ರೆ ಅದು ತಿಂದು ಖಾಲಿ ಮಾಡೋ ತನಕ ನಿಂಗೆ ಸಮಾಧಾನ ಇಲ್ಲ. ಹಂಗಾಗಿ ಬೇಕು ಬೇಕು ಅಂತ ಹಿಂಗೆ ಬೇಕ್ತಿರೋದು. ಅಲ್ಲ ಮರೆಯ, ಇಷ್ಟೆಲ್ಲ ಕೊಂಬುಲ್ ಮಾಡಿ ಎಲ್ಲರಿಗೂ ಕೈಯು ಕಾಲು ಬಿಡಿಸಿ ಆದರೂ ನಿಂಗೆ ಬುದ್ಧಿ ಬರಲ್ಲ ಅಂದರೆ ಎಂತ ಹೇಳದ ಮರೆಯ ನಿನಗೆ?
ಅಮ್ಮ, ಸುಮ್ಮನೆ ಕೊಡೆ ಅಮ್ಮ, ತಿನ್ನಂಗೆ ಅನ್ಸ್ತಾ ಇದೆ, ಬಾಯೆಲ್ಲ ಚಪ್ಪೆ ಚಪ್ಪೆ, ಎಂತ ಸರಿ ಆಗ್ತಿಲ್ಲ ನಂಗೆ ಊಟ ತಿಂಡಿ. ಹಂಗಾರೆ ಅಪ್ಪನ ಹತ್ರ ಹೇಳಿ ಚಿಕನ್ ತರಿಸಿ ಉಪ್ತುಂಡಾರು ಮಾಡ್ಕೊಡು.
ಆ ತಿರವೇ ಸಾಕಾಗ್ಯವ್ ಮರೆಯ. ಅದ್ರ ಮಧ್ಯೆ ಈ ಶನಿವಾರ ಒಂದು ಹೊಲಸು ಹುಳಿ ತಿನ್ನೋದೊಂದು ಅಭ್ಯಾಸ ಮಾಡ್ಕೋಬೇಡ ಪುಣ್ಯಾತ್ಮ. ನೀ ತಪ್ಪು ನಿದ್ಬಿಡು ನೀನು. ಇವತ್ತೊಂದಿನ ಕಳಿ, ನಾಳೆ ನಾನು ಬೆಳಿಗ್ಗೆಯಿಂದನೇ ಅತ್ಲಾಗಿ ಚಿಕನು ಮಟನ್ ಅದೇನು ತಿಂತೀಯ ಹೇಳು, ಮಾಡಿ ಹಾಕ್ತೀನಿ. ಅದು ಯಾಕೆ ಹಿಂಗೆ ಬೇಕ್ತೀಯೋ ದೇವ್ರೇ. ಅಲ್ಲ ಕಣ, ಅದು ಮಾತ್ರೆ ಅಂತನೂ ಗೊತ್ತಾಗ್ಲ ನಿಂಗೆ. ನಾ ಮತ್ತು ಆಸ್ಪತ್ರೆಯಲ್ಲಿ ಎಲ್ಲರ ಎದುರಿಗೂ ಏನು ಹೇಳೋದು ಬೇಡ ಅಂತ ಸುಮ್ಮನಿದ್ದೆ. ನನಗೆ ಬತ್ತಿರೋ ಸಿಟ್ಟಿಗೆ ಒಂದು 4 ದಿನ ಸುಧಾರ್ಸ್ಕ, ನಿಂಗೆ ಜಪ್ದಿದ್ರೆ ಯಾಕೆ ಕೇಳು. ಅಲ್ಲ, ಬೇರೆಯವ್ರ ಮನೆಗೆ ಹೋದಾಗ ಈ ಥರ ಎಲ್ಲ ಹಲ್ಭಂಗ ಮಾಡೋದನ? ಹಾಂ, ನಾನು ಹೋತಾನೆ 1000 ಸಲ ಹೇಳಿ ಕಳ್ಸೀನಿ, ತಲೆ ಆಟೆ ಮಾಡಬೇಡ, ಚೆಲ್ ಮಾಡಬೇಡ, ತಿನ್ನಕ್ಕೆ ಬೇಗ ಬೇಡ ಅಂತ. ನೀನು ಹುಟ್ಟಾಗಿಂದ ಊಟ ತಿಂಡಿ ಕಾಣ್ದಿಲ್ದ ನಾನು? ಹಾಂ, ಹಂಗಾರೆ ಎಂಥ ಚಾಕ್ಲೇಟ್ ಜೀವನದಲ್ಲಿ ನೋಡೇ ಇಲ್ಲನ? ಆ ಮಾತ್ರೆ ತಿಂದಿಯಲ್ಲ ಪುಣ್ಯಾತ್ಮ. ಹಂಗಾರೆ ಒಂದು ತಿನ್ ಆಗಲಿ, ಅದು ಜೇಮ್ಸ್ ಬಾಕ್ಸಲ್ಲಿತ್ತು, ನಿಂಗೆ ಗೊತ್ತಾಗಲ್ಲ. ಒಂದು ತಿಂದೆ, ಒಂದು ತಿಂದ ಮೇಲಾರ ಗೊತ್ತಾಗ್ಲನ ಅದು ಚಾಕ್ಲೇಟ್ ಅಲ್ಲ ಅಂತ? ನಿಂಗೆ ಎಂತ ಆಗ್ಯದ? ಹೋತ ಹೋತ ಸಣ್ಣ ಆತಾ ಇದೆಯಾ ಇಲ್ಲ ದೊಡ್ಡ ಆತಾ ಇದೆಯಾ? ಏನು ಸಣ್ಣ ಬಾಲೆ ಅನ್ಕೊಂಡಿಯಾ? 4ನೇ ಕ್ಲಾಸ್ ನೀನು ಈ ಸಲ.
ಅಮ್ಮ, ಸಾರಿ ಕಣೆ, ಅದು ಚಂದ ಇತ್ತು, ಒಂಥರ ಹುಳಿ ಹುಳಿ ಇತ್ತು. ಈಗ ಹುಳಿ ಚಾಕ್ಲೇಟ್ ಇರಲ್ಲ, ನಾ ಅದೇ ಥರದ ಹುಳಿ ಚಾಕ್ಲೇಟ್ ಅನ್ಕೊಂಡೆ ತಿಂದಿದ್ದು.
ನಾಟಕ ಮಾಡ್ಬೇಡ ಕಿಟ್ಟ. ಒಳ್ಳೆ ಆಸ್ಪತ್ರೆಯಲ್ಲಿ ಕೇಳಿದ್ಕೆ ಏನಂದೆ, ಜೇಮ್ಸ್ ಅನ್ಕೊ ತಿಂದೆ ಅಂದೆ. ಇಲ್ಲಿ ನೋಡಿದ್ರೆ ಹುಳಿ ಚಾಕ್ಲೇಟ್ ಅಂತೀಯ. ಒಟ್ನಲ್ಲಿ ತಿನ್ನೋದು ಅಂದ್ರೆ ಬೇಗದ್ ನೀನು. ಅಲ್ಲ, ಆ ಥರ ಎಲ್ಲ ಆಸ್ಪತ್ರೆಯಿಂದ ತಂದರ ಆಪಲ್ಲು ಗೀಪಲ್ ಎಲ್ಲ ಅಲ್ಲೇ ರೂಮಲ್ಲಿ ಇಟ್ಟಾರೆ. ನಾನು ಮತ್ತೆ ಈ ಮನೆ ಗಡಿ ಬಿಡಿಲ್ ಅವತ್ತು ಹಾಗೆ ಬಿಟ್ಟು ಬಿಸಾಕ್ ಹೋಗಿದ್ದು ಅಂತ ನಾನು ರೂಮಲ್ಲಿ ಎಂತ ಸರಿ ಮಾಡ್ಲ ಹಾಗೆ ಇಟ್ಟಿನಿ. ಆಪಲ್ ಒಂದಾರ ಆಪಲ್ ಅದಿಯನ ಪೂರಾ ತಿಂದಿಯಲ್ಲ.
ಅಮ್ಮ, ಸುಸ್ತಾಗಂಗಾಗತ್ ಕಣೆ, ಹೆಂಗು ನಂಗೆ ಅಂತ ತಂದಿದ್ದಲ್ಲ, ಅದಕ್ಕೆ ತಿಂದೆ.
ಪುಣ್ಯಾತ್ಮ, ಇಲ್ಲೇನೋ 20 ಮಕ್ಕಳಿಲ್ಲ ಮಾರಾಯ, ನೀನೊಬ್ಬನೇ ಇರೋದು. ನಿಂಗಂತ ತಂದಿದ್ರೆ ನಿಂಗೆ ಕೊಡ್ತೀನಿ. ಸ್ವಲ್ಪ ತಿನ್ನೋದು ಉಣ್ಣೋದ್ರಲ್ಲಿ ಶಿಸ್ತು ಕಲ್ತ್ಕ ಕಿಟ್ಟ. ನೋಡ, ನಾ ಹೇಳ್ತೀನಿ, ಇದನ್ನ ಯಾವತ್ತೂ ನಿನ್ನ ಜೀವನ ಪರ್ಯಂತ ನೆನ್ಪಿಟ್ಕೋಬೇಕು. ತಿನ್ನೋದು ಉಣ್ಣೋದ್ರಲ್ಲಿ ಯಾವನ್ ಶಿಸ್ತಿರ್ತಾನ ಅವನು ಜೀವನ ಪೂರ್ತಿ ಶಿಸ್ತಲ್ಲಿರ್ತಾನೆ. ತಿನ್ನೋದು ಉಣ್ಣೋದ್ರಲ್ಲಿ ಶಿಸ್ತಿಲ್ದ ಇಂಥದೇ ಇಂಥದೇ ನಿನ್ನಂಗೆ ಎಡ್ಬಿಡಂಗಿ ಥರನೇ ಮಾಡ್ಕೊಂಡಿರೋದು. ಆ ಆಪಲಿಗೆಲ್ಲ ಎಷ್ಟು ಔಷಧಿ ಹೊಡಿತಾರ, ಒಂಚೂರು ತೊಳ್ಕೊಂಡಾರು ತಿನ್ಬೇಕು ಅನ್ನೋದದಿಯಾ? 1-1.5 ಕೆಜಿ ಆಪಲ್ ಕಿಟ್ಟ ಒಂದೇ ಒಂದು ಉಳಿಸ್ದೆ ತಿಂದಿಯಲ್ಲ, ನಿಮ್ಗೆ ಏನು ಬಂದದ್ ಹೇಳ?
ನಿಂಗೆ ಎಂತ ಆಗ್ಯದಂತ ನಂಗಂತೂ ಅರ್ಥ ಆಗಲ್ಲ ನೋಡ. ಹೌದು ಕಣ ಕಿಟ್ಟ, ಅದೇನು ಹೇಳೋದೇನು ಸುಳ್ಳನ? ಆ ಥರ ತಿಂದಿಯಲ್ಲ. ನಾನು ಹಂಗಾರೆ ಪಾಪ ಹುಡುಗ ಏನು ತಿನ್ಲೇನೋ, ಅಲ್ಲೆಲ್ಲ ಹಣ್ಣು ಗಿಣ್ಣೆಲ್ಲ ತಂದಿರ್ತಾರೆ, ಒಂದು ಸೇಬ್ ಹಣ್ಣು ಕುಯ್ಕೊಡೋಣ ಅಂತ ಕ್ವಾಣಿಗೆ ಹೋಗ್ತೀನಿ, ಒಂದೇ ಒಂದು ಸೇಬ್ ಹಣ್ಣು ಅದಿಯನ? ಎಂತ ಆಗ್ಯದ ಮಗನೇ ನಿಂಗೆ?
ಅಜ್ಜಿ, ನೀನು ಒಂದು ಅಮ್ಮ ಹೇಳ್ದಂಗೆ ಮಾತಾಡ್ಬೇಡ ನೀನು.
ಅಮ್ಮ ಹೇಳ್ದಂಗೆ ಮಾತಾಡೋದಲ್ಲ ಮಗನೇ, ಹಾಗೆಲ್ಲ ತಿನ್ಬಾರ್ದು ಕಣ, ಬೇಗಬಾರ್ದು ಕಣ. ಏನಾಗ್ಯದ ನಿಂಗೆ? ಆಗಿದ್ ಮತ್ತೆಂತ ಅಲ್ಲ, ನಿಮ್ದೆಲ್ಲರದು ಮುದ್ದು ಅದಕ್ಕೆ. ಭವ್ಯ, ಎಂಥದಾರ ಆಗಲಿ ಒಂದು ಕೋಳಿ ಸುಳ್ದು ಹಾಕಿ ಒಂದು ಕೋಳಿ ಕುಯ್ದಿದ್ರೆ ಆತಿತ್ತೇನೋ ಕಣೆ. ಆವಾಗ ಚಂದ್ರ ಅದನಲ್ಲ, ಏನೋ ಅಶ್ವಿನಿ ಮನೆ ಚಂದ್ರ, ಅವನು ಹಿಂಗೆ ಮಾಡೋನು, ತಿನ್ನೋದು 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 ಅಂದರೆ ಹಿಂಗೆ ಹಂಡೆಗಟ್ಟಲೆ ತಿನ್ನೋದು ಕಣೆ. ಕಡುಬೆಲ್ಲ ಮಾಡಿಟ್ರೆ ಒಬ್ಬನೇ ತಿನ್ನೋದು, ಸರ್ಗಲ್ಗಟ್ಟಲೆ ಕಡುಬು ತಿಂತಿದ್ದ. ಅವನ ತಾಯಿ ನೋಡಿ ನೋಡಿ ಆಮೇಲೆ ದೇವ್ರು ಬಂದು ಕರ್ಕೊ ಹೋಗಿ ಕೋಳಿ ಸುಲ್ದು ಹಾಕಿ ಕೋಳಿ ಕುಯ್ದು ಮನೆಗೆ ತಗೊಬಂದು ಸಾರು ಮಾಡಿ ದೇವ್ರ ಕೋಣೆ ಎದುರಿಗೆ ಅದು ಎಷ್ಟು ತಿಂತೀಯ ತಿನ್ನು ಅಂತ ಮಾಡಿ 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 ಇಕ್ಸಿದ್ದು. ಅದಾದ್ಮೇಲಿಂದ ಮನ್ಸ ನೋಡಿ ಈಗ ನೋಡಿ ಹೆಂಗೆ ಸಣ್ಣಕ್ಕದಾನೆ, ತಿನ್ನೋದೇ ಕಮ್ಮಿ ಮಾಡ್ದ. ಇವನ್ಗೂ ಹಾಗೆ ಮಾಡಿದ್ರೆ ಆತಿತ್ತ ಅಂತ ನಂಗೆ ಏನ ಮಾಡಿದ್ರೆ ಯಾಕೆ ಇಷ್ಟು ಹುಡುಗ ಬೇಗ್ತದೆ ಅಂತ. ಥೋ ಅಮ್ಮ, ನೀವು ಸುಮ್ಮನಿರಿ, ಇವನವೆಲ್ಲ ಶೀಲ ಜಾಸ್ತಿ ಆಗ್ಯದೆ. ಶೀಲನೂ ಇಲ್ಲ ಪಾಲನೂ ಇಲ್ಲ, ಹಾಗೆ ಒಂದು ಮಾಡ್ಬೇಕು ತಡಿಯ. ಅಲ್ಲೇ ಸಾಲಿನಿ ಮನೆಗೆ ಅಶ್ವಿನಿ ಕೋರುಟಕ್ಕೆ ಬಂದದೆ. ನಮ್ಮ ಮನೆಗೆ ಯಾವಾಗ ಹೇಳಿ ಪುಣ್ಯಾತ್ ಕಿತ್ತಿ, ನಮ್ಮ ಮನೆ ಕೊಂಬು ಇಲ್ಲಲ್ಲಿ, ಅದೊಂದು ಗ್ಯಾಪ್ನೇ ಮರ್ತೋಗ್ಯದಲ್ಲೇ. ಅಲ್ಲಿ ಬಂದದೆ, ತಾಯಿ ಮಕ್ಕಳು ಎಲ್ಲ ಬಂದಾರೆ, ಅಪ್ಪನೂ ಬಂದಂಗದೆ. ಹಾಂ, ಫೋನ್ ಮಾಡಿತ್ತ ಸಾಲಿನಿ ಅತ್ತೆ ಮನೆಗೆ ಹೋಗಿ ಬರ್ತೀನಿ, ಕರೀತಾ ಇದ್ದಾರೆ, ಕಿಟ್ಟು ಹುಷಾರಿಲ್ಲಲ್ಲ, ನಾನು ಮಾತಾಡ್ಸಕ್ಕಂತ ಬರ್ತೀನಿ ಅಷ್ಟೇ, ಕೋರುಟಕ್ಕಂತ ನಾಡ್ದಂಗೆ ಬರ್ತೀನಿ ಬೇಕಾರೆ ಅಂತ. ಅಲ್ಲ, ಯಾವಾಗಂತೆ ನಮ್ಮ ಮನೆಗೆ ಬರೋದು? ಇನ್ನೇನೊಂದು ವಾರ ಇಲ್ಲ, ಮದುವೆ ಶುರು ಆಗ್ತದೆ. ಇನ್ನು ಹೊಸಿ ಮೈ ಅದ್ರವ್ವನ ಅತ್ಲಾಗಿತ್ಲ ಕಳ್ಸಲ್ಲ, ಅದು ಕಳ್ಸಲ್ಲ ಅನ್ನಕ್ಕೆ ನಾವು ಕರಿಯೋದು ಸರಿ ಹೋಗಲ್ಲ. ಸೋಮವಾರನ ಮಂಗಳವಾರನ ಒಂಚೂರು ಕರೆದು ಊಟ ಹಾಕಿ ಕಳ್ಸೆ ಮರೆಯತ್ತಿ. ಹ್ಞೂ ಅಮ್ಮ, ನಾ ಎಲ್ಲ ಸರಿ ಇದ್ದಿದ್ರೆ ಇವತ್ತೇ ಮಾಡೋದಂತಿತ್ತು, ಇವನ್ನೆಲ್ಲ ಹಿಂಗೆ ಮಾಡ್ಕೊಂಡಲ್ಲ. ಆಗಲಿ ಬಿಡಿ, ಸೋಮವಾರನ ಮಂಗಳವಾರನ ಕರೆದು ಊಟ ಹಾಕಿ ಕಳ್ಸೋಣ. ಲಕ್ಷ್ಮಕ್ಕನ ಅಡುಗೆ ಮಾಡಕ್ಕೆ ಬಂದರೆ ನ ಸಾಲಿನಿ ಅಕ್ಕನ ಮನೆಗೆ? ಇಲ್ಲ, ಲಕ್ಷ್ಮಿ ಬರೋಕ್ಕೆ ಅಲ್ಲಿ ಎಂಥದ್ದು ಒಂದು ಲಕ್ಷ ಎಲ್ಲ ಬಂದಾರಂತೆ ಮನೆಗೆ. ಅವ್ರ ಮನೇಲಿ ಎಂಥದ್ದು ಸಮಸ್ಯೆ ಅಂತಪ್ಪ, ವರುಣನ ಹೆಂಡತಿ ಅಂತ ತವ್ರ ಮನೆಗೆ ಹೋಗಿದಂತೆ ಅಂತ ರಾಜಿ ಪಂಚಾಯತ್ಗೆ ಅಂತ ಇವ್ರ ಮನೇಲಿ ಎಲ್ಲ ಬಂದಾರಂತೆ. ಮಹೇಶ ಹೇಳ್ತಿದ್ದ, ವಾಸ ಏನೋ ಸಿಗ್ದಾನೆ ಹೇಳ್ತಿದ್ನಂತೆ, ಇವತ್ತು ರಾಜಿ ಪಂಚಾಯತ್ಗೆ ಮರೆಯ ನಮ್ಮ ಮನೇಲಿ ಅಂತ. ಹಂಗಾಗಿ ಎಲ್ಲ ಅಲ್ಲ ಅದಾರ, ಹಂಗಾಗಿ ಲಕ್ಷ್ಮಿ ಬರಲ್ಲ, ಸಾಲಿನಿ ಒಂದೇ ಅಡುಗೆ ಮಾಡೋದು. ಓ ಹೌದಾ?
ನಾನೊಂದು ಗಳಿಗೆ ಒಂಚೂರು ಶಾಲಿನಿ ಅಕ್ಕರ ಮನೆಗೆ ಹೋಗಿ ಎಂತ ಅಡುಗೆಗೆ ಎಂತದಾರು ಸಹಾಯ ಮಾಡ್ಬೇಕನ್ನೋ ಅಂತ ಹೋಗೋಣ ಅಂದ್ರೆ ಇಲ್ಲಿ ಮನೆ ಬಿಟ್ಟು ಹೋಗಂಗದಿಯಾ? ಇವನು ಮದನಲ್ಲ, ಇವನು ಹಿಡ್ಕೊ ಜಪ್ಪಣ ಅನ್ಸ್ತದೆ. ಇಲ್ಲ, ಹೋಗ್ಬಾ. ಮತ್ತೆ ನಾಡ್ದಿಗಾರ ಅದು ಬರ್ತದೆ, ಹೋಗ್ಬಾ. ಅದೊಂದು ಎಂತ ಮಾಡಕ್ ಬರಲ್ಲ ಅದಕ್ಕೆ, ಒಟ್ರಾಸಿ ಮಾಡ್ತದ. ನೀನು ಹೋಗಿ ಒಂಚೂರ ಸಹಾಯ ಮಾಡ. ನಾನು ಕಿಟ್ಟು ನಾನು ಇರ್ತೀನಿ. ಏನು ಸಣ್ಣ ಬಾಲೆ ಅಲ್ಲ, ಟಿವಿ ಹಾಕೊಂಡು ನೋಡ್ತಾ ಕೂರ್ತೀವಿ, ನೀವು ಹೋಗ್ಬಾ.
ಹ್ಞೂ ಅಜ್ಜಿ, ನಾನು ನೀನು ಟಿವಿ ನೋಡೋಣ.
ಸರಿ ಹಂಗಾರೆ, ನಾನೊಂದು ಗಳಿಗೆ ಹೋಗಿ ಬರ್ತೀನಿ.